ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆ ಆಗಿತ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣ ಆದ ಬೆನ್ನಲ್ಲೇ ಈಗ ಪೊಲೀಸ್ ಇಲಾಖೆ ಮತ್ತಷ್ಟು ಅಲರ್ಟ್ ಆಗಿದೆ. CMS ಸಂಸ್ಥೆಯ ಭದ್ರತಾ ಲೋಪ ಕಂಡು ಬಂದಿದೆ. ಹೀಗಾಗಿ ಆರ್ಬಿಐಗೆ ಪತ್ರ ಬರೆಯೋದಕ್ಕೆ ಅಂತ ಪೊಲೀಸ್ ಇಲಾಖೆ ಮುಂದಾಗಿದೆ. ಖದೀಮರ ಜೊತೆಗೆ CMS ಸಿಬ್ಬಂದಿ ಕೂಡ ಶಾಮೀಲಾಗಿರೋದ್ರಿಂದ ಆರ್ಬಿಐಗೆ ಪತ್ರ ಬರೆಯೋದಕ್ಕೆ ಪೊಲೀಸ್ ಇಲಾಖೆ ಈಗ ಮುಂದಾಗಿದೆ. CMS ಸಂಸ್ಥೆಯ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಕೋರಿ ಪತ್ರವನ್ನ ಬರೆಯೋದಕ್ಕೆ ಮುಂದಾಗಿರೋದು. ಎಟಿಎಂಗೆ ಹಣ ತುಂಬುವ ಎಲ್ಲಾ ಸಂಸ್ಥೆಗಳ ಜೊತೆಗೂ ಸಭೆಗೆ ಅಂತ ತಯಾರಿ ಮಾಡಿಕೊಂಡಿದ್ದಾರೆ. ಕಮಿಷನರೇಟ್ ವ್ಯಾಪ್ತಿಯ ಸಂಸ್ಥೆಗಳ ಲಿಸ್ಟ್ ಕೊಡೋದಕ್ಕೆ ಸೂಚನೆ ಕೊಡಲಾಗಿದೆ. ಆರ್ಬಿಐ ಮೂಲಕವೇ ವಾರ್ನಿಂಗ್ ಕೊಡಿಸೋದಕ್ಕೆ ಅಂತ ಸಿದ್ಧತೆ ಮಾಡಿಕೊಂಡಿದೆ ಪೊಲೀಸ್ ಇಲಾಖೆ. ಈಗಾಗಲೇ ಆರ್ಬಿಐ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿರುವಂತಹ ಕಮಿಷನರ್ ಬಹುತೇಕ ಈ ವಾರವೇ ಕಮಿಷನರ್ ಕಚೇರಿಯಲ್ಲಿ ಒಂದು ಸಭೆ ನಡೆಸುವಂತ ಸಾಧ್ಯತೆ ಇದೆ. ಅಂದ್ರೆ ಎಟಿಎಂಗೆ ಹಣ ತುಂಬೋದಕ್ಕೆ ಅಂತೇಳಿ ಯಾವೆಲ್ಲ ಸಂಸ್ಥೆಗಳು ಸಿಬ್ಬಂದಿಯನ್ನ ನೇಮಕ ಮಾಡ್ಕೊಳ್ತಾವೋ ಅದರಲ್ಲಿ CMS ಕೂಡ ಒಂದು. ಆದ್ರೆ ಈ CMS ಸಿಬ್ಬಂದಿ ಏನಿದ್ದಾರೆ ಅವರೇ ಈ ದರೋಡೆ ಪ್ರಕರಣದಲ್ಲಿ ಶಾಮೀಲಾಗ್ಬಿಟ್ಟಿದ್ರು. ಅವರೇ ಎಲ್ಲವನ್ನೂ ಸೀಕ್ರೆಟ್ಸ್ ಅನ್ನ ಹೊರಗೆ ಬಿಟ್ಕೊಟ್ಟಿದ್ದು ಖದೀಮರಿಗೆ. ಹಾಗಾಗಿ ಈ ರೀತಿ ಪದೇ ಪದೇ ರಿಪೀಟ್ ಆಗ್ತಾ ಇರೋದ್ರಿಂದ, ಇಂಥ ಪ್ರಕರಣಗಳಲ್ಲಿ CMS ಸಿಬ್ಬಂದಿ ಶಾಮೀಲಾಗ್ತಿರೋದ್ರಿಂದ ಎಟಿಎಂಗೆ ಹಣ ತುಂಬೋದಕ್ಕೆ ಅಂತ ಯಾವೆಲ್ಲ ಸಂಸ್ಥೆಗಳಿದಾವೋ, ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದಾರೋ ಅವರಿಗೆ ವಾರ್ನ್ ಕೊಡ್ಸೋದಕ್ಕೆ ಅಂತೇಳಿ ಆರ್ ಬಿ ಐಗೆ ಒಂದು ಪತ್ರವನ್ನ ಬರೆದಿದ್ದಾರೆ. CMS ಸಂಸ್ಥೆಯ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ. ಹೀಗಾಗಿ ಕಮಿಷನರ್ ಕಚೇರಿಯಲ್ಲಿ ಒಂದು ಸಭೆ ಕೂಡ ನಡೆಯಲಿದೆ. ಆ ಸಭೆಯಲ್ಲಿ ಆರ್ ಬಿ ಐ ಕಡೆಯಿಂದ ಒಂದು ಕಡಕಾದ ವಾರ್ನಿಂಗ್ ಬರಬೇಕಿದೆ. ಜೊತೆಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೂಡ ಕಠಿಣವಾದಂತ ಮಾನದಂಡಗಳಿದ್ರೆ ಬೆಟರ್. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, CMS ಸಂಸ್ಥೆಯ ಭದ್ರತಾ ಲೋಪ ಕಂಡು ಬಂದಿರೋದ್ರಿಂದ ಅವರಿಗೆ ವಾರ್ನ್ ಮಾಡೋದಕ್ಕೆ ಅಂತ ಆರ್ ಬಿ ಐಗೆನೆ ಒಂದು ಪತ್ರ ಬರೆದಿದ್ದಾರೆ ಪೊಲೀಸ್ ಇಲಾಖೆ ಕಡೆಯಿಂದ. ಸಭೆ ಯಾವಾಗ ನಡಿಬಹುದು? ಪತ್ರದಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ?
ಸೌಖ್ಯ, ಏನು ಹಣಕಾಸು ವಿಚಾರವಾಗಿ ಯಾವುದೇ ವ್ಯವಹಾರಗಳಾಗ್ಬೇಕಾದ್ರೆ ಆರ್ ಬಿ I ನಿಯಮಗಳಿರ್ತವೆ. ಆ ನಿಯಮಗಳನ್ನ ಯಾವುದೇ ಸಂಸ್ಥೆಗಳಾದ್ರೂ ಕೂಡ ಪಾಲನೆಯನ್ನ ಮಾಡಬೇಕಾಗತ್ತೆ. ಇಲ್ಲಿ ಏನು cash service, cash management service ಸಂಸ್ಥೆ ಏನಿದೆ, ಮೊನ್ನೆ ಏಳು ಕೋಟಿ ದರೋಡೆ ಆದಂತ ಸಂದರ್ಭದಲ್ಲಿ ಪೊಲೀಸರು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಇವರು ಸಾಕಷ್ಟು ಲೋಪ ಲೋಪದೋಷಗಳು ಕಂಡು ಬಂದಿರುವಂತದ್ದು, ಆರ್ ಬಿ ಐ ನಿಯಮಗಳನ್ನ ಇವರು ಪಾಲನೆ ಮಾಡದೇ ಇರುವಂತದ್ದು ಕಂಡು ಬಂದಿದೆ. ಇದರ ಬೆನ್ನಲ್ಲೇ ಆರ್ ಬಿ ಐ ಕೂಡ ಈ ಬಗ್ಗೆ ಪತ್ರವನ್ನು ಬರೆದಿದ್ರು ಪೊಲೀಸರು. ಅದರ ಜೊತೆಗೆ ನಗರದಲ್ಲಿ ಏನು ಹಣಕಾಸಿನ ವ್ಯವಹಾರ ಮಾಡುವಂತದ್ದು ಕೋಆಪರೇಟಿವ್ ಬ್ಯಾಂಕ್ಗಳಿಂದ ಹಿಡಿದು ಏನು ಬ್ಯಾಂಕ್ಗಳಿಗೆ ಏನಿರ್ತವೆ, ಸೊ ಅವುಗಳ ಹಣವನ್ನ ಏನು ತೆಗೆದುಕೊಂಡು ಹೋಗುವಂತದ್ದು, ಹಾಕುವಂತದ್ದು ಇರ್ಬೋದು, ಅದರ ವಹಿವಾಟುಗಳ ಬಗ್ಗೆ ಯಾವ ರೀತಿಯಾಗಿ ಇರಬೇಕು, ಯಾಕೆ ಯಾಕಂದ್ರೆ ಈ ರೀತಿಯಾಗಿ ಹಗಲಲ್ಲೇ ಏಳು ಕೋಟಿ ದರೋಡೆಯನ್ನ ಮಾಡಿರುವಂತದ್ದು ವಿಚಾರಗಳು ಹೊರಗಡೆ ಬರಬಾರ್ದು, ಇದು ಯಾವ ರೀತಿಯಾಗಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಎಸ್ ಒ ಪಿ ಅನ್ನ ಮಾಡ್ಲಿಕ್ಕೆ ಪೊಲೀಸರಿಗಾಗ್ಲೇ ತಯಾರಿಯನ್ನ ನಡೆಸ್ಕೊಂಡಿರುವಂತದ್ದು. ಅದಕ್ಕೋಸ್ಕರ ಎಲ್ಲಾ ಬ್ಯಾಂಕ್ಗಳಿರ್ಬೋದು, ಕೋಆಪರೇಟಿವ್ ಸೊಸೈಟಿಗಳಿರ್ಬೋದು, ಈ ಹಣಕಾಸು ಸರ್ವಿಸ್ ನೀಡುವಂತ ಖಾಸಗಿ ಸಂಸ್ಥೆಗಳೇನಿರ್ತವೆ ಎಲ್ಲವನ್ನು ಕೂಡ ಕರೆದು ಸಭೆಯನ್ನ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿರುವಂತದ್ದು. ಅದರಲ್ಲಿ ಆರ್ ಬಿ ಐ ಅಧಿಕಾರಿಗಳು ಕೂಡ ಇರ್ತಾರೆ ಮತ್ತೆ ಪೊಲೀಸ್ ಅಧಿಕಾರಿಗಳು ಕೂಡ ಇರ್ತಾರೆ. ಅಂದ್ರೆ ಹಣವನ್ನ ವಹಿವಾಟು ಮಾಡುವಂತವ್ರಿಗೆ ಯಾವ ರೀತಿಯಾಗಿ ತರಬೇತಿಯನ್ನು ಕೊಡಬೇಕು, ಅವ್ರನ್ನ ಯಾವುದೇ ಒಬ್ಬ ನೌಕರನ್ನ ತೆಗೆದುಕೊಳ್ಬೇಕಾದ್ರೆ ಆತನ ಹಿನ್ನೆಲೆಗಳು ಏನಿರುತ್ತೆ ಅನ್ನೋದನ್ನ ಪರಿಶೀಲನೆ ಮಾಡಬೇಕಾಗುತ್ತೆ. ಸ್ಥಳೀಯ ಬ್ಯಾಂಕಿಗೆ ಮಾಹಿತಿಗಳನ್ನು ಕೊಡಬೇಕಾಗುತ್ತೆ, ಯಾರ್ಯಾರು ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ. ಅದರ ಜೊತೆಗೆ ಹಣದ ವಹಿವಾಟನ್ನು ಮಾಡುವಂತ ಸಂದರ್ಭದಲ್ಲಿ ಕೀ ಪೋಸ್ಟ್ ನಲ್ಲಿ ಇರುವಂತವ್ರಿಗೆ ಮಾತ್ರ ಇದ್ರ ಬಗ್ಗೆ ಮಾಹಿತಿ ಇರಬೇಕು. ಅದಷ್ಟೇ ಅಲ್ಲದೆ ಯಾವ ರೂಟ್ ನಲ್ಲಿ ಹೋಗ್ತಾರೆ, ಯಾವ ರೂಟ್ ನಲ್ಲಿ ಬರ್ತಾರೆ ಅನ್ನೋದು ಅಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳಿಗೂ ಕೂಡ ಗೊತ್ತಿರಬಾರ್ದು. ಹೀಗೆ ಹಲವು ಅಂಶಗಳನ್ನ ಒಳಗೊಂಡಿರುವಂತ ಎಸ್ ಒ ಪಿ ಅನ್ನ ಸಿದ್ಧಪಡಿಸ್ಕೊಳ್ತಾ ಇರುವಂತದ್ದು. ಸೊ ಇದು ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡು ಎಲ್ಲಾ ಆ ಖಾಸಗಿ ಸಂಸ್ಥೆಗಳಿರ್ಬೋದು, ಸರ್ಕಾರಿ ಬ್ಯಾಂಕ್ಗಳಿರ್ಬೋದು, ಎಲ್ಲರೊಟ್ಟಿಗೂ ಕೂಡ ಸಭೆಯನ್ನ ಮಾಡಲಾಗುತ್ತೆ. ಆರ್ ಬಿ ಐ ಅಧಿಕಾರಿಗಳ ಆ ಮೇಲ್ವಿಚಾರಣೆಯಲ್ಲಿ ಮತ್ತು ಅವರ ಗೈಡೆನ್ಸ್ ನಲ್ಲಿ ಈ ಒಂದು ಸಭೆ ನಡೆಸಲಾಗುತ್ತೆ. ಆ ವೇಳೆ ಯಾರ್ಯಾರು ಲೋಪದೋಷಗಳು ಕಂಡು ಬಂದಿದ್ದೇವೆ ಅಂತವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವ ಆಗದ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕು ಅಂತೇಳಿ ಅವರಿಗೆ ವಾರ್ನಿಂಗ್ ಮತ್ತು ಸೂಚನೆಗಳನ್ನು ಕೂಡ ಕೊಡುವಂತದ್ದು. ಸೌಖ್ಯ.
Thank you Santosh ಡೀಟೇಲ್ಸ್ಗೆ.